2025ರ ಪಿತೃಪಕ್ಷವು ಸೆಪ್ಟೆಂಬರ್ 7ರಂದು ಪ್ರಾರಂಭವಾಗಿ ಸೆಪ್ಟೆಂಬರ್ 21ರವರೆಗೆ ಇರಲಿದೆ. ಪಿತೃಪಕ್ಷದ ಈ 15 ದಿನಗಳ ಅವಧಿಯಲ್ಲಿ ಪಿತೃಗಳಿಗೆ ಗೌರವವನ್ನು ಕೂಡ ಸಲ್ಲಿಸಲಾಗುತ್ತದೆ. ಪಿತೃಗಳನ್ನು ಪೂಜಿಸಲಾಗುತ್ತದೆ. ಪಿತೃಗಳ ಆತ್ಮಕ್ಕೆ ಶಾಂತಿಯನ್ನು ನೀಡುವುದಕ್ಕಾಗಿ ಈ ಸಮಯದಲ್ಲಿ ಶ್ರಾದ್ದ, ಪಿಂಡದಾನ ಕಾರ್ಯಗಳನ್ನು ನೆರವೇರಿಸಲಾಗುತ್ತದೆ. ಪಿತೃಗಳ ಹೆಸರಿನಲ್ಲಿ ದಾನ, ಧರ್ಮ ಕಾರ್ಯವನ್ನು ಮಾಡುವ ಮೂಲಕ ನಾವು ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದಾಗಿದೆ. ಪಿತೃಗಳು ನಮ್ಮ ಮೇಲೆ ಸಂತುಷ್ಟರಾದಾಗ ನಮಗೆ ಅವರ ಆಶೀರ್ವಾದವನ್ನು ನೀಡುತ್ತಾರೆ. ನಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಸುಖವನ್ನು ಪಡೆದುಕೊಳ್ಳುವಂತೆ ಮಾಡುತ್ತಾರೆ. ಪಿತೃಗಳ ಆಶೀರ್ವಾದವನ್ನು ಪಡೆದುಕೊಳ್ಳಲು ಅಥವಾ ಅವರನ್ನು ಸಂತುಷ್ಟಗೊಳಿಸಲು ನಾವು ಹೇಗೆ ಶ್ರಾದ್ದ ಪಿಂಡದಾನವನ್ನು ಮಾಡುತ್ತೇವೆಯೋ ಹಾಗೆ ಅವರ ಕೋಪಕ್ಕೆ ಗುರಿಯಾಗುವಂತಹ ಕೆಲವೊಂದು ಕೆಲಸಗಳನ್ನು ಕೂಡ ನಾವು ಮಾಡಬಾರದು. ಪಿತೃಪಕ್ಷದ ಸಮಯದಲ್ಲಿ ನಾವು ಈ ವಸ್ತುಗಳನ್ನು ಖರೀದಿಸುವುದರಿಂದ ಪಿತೃಗಳ ಕೋಪಕ್ಕೆ ಗುರಿಯಾಗುತ್ತೇವೆ. ಪಿತೃದೋಷದಂತಹ ದೋಷಗಳನ್ನು ಎದುರಿಸುತ್ತೇವೆ. 2025ರ ಪಿತೃಪಕ್ಷದ ಸಮಯದಲ್ಲಿ ಇವುಗಳನ್ನು ನೀವು ಯಾವುದೇ ಕಾರಣಕ್ಕೂ ಕೂಡ ಖರೀದಿ ಮಾಡಬಾರದು. ಯಾವುದು ಆ ವಸ್ತುಗಳು ಎಂದು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಇಂತಹ ವಸ್ತುಗಳನ್ನು ಖರೀದಿಸೋದು ಬೇಡ ಆಯಿತಾ. ಯಾವುದು ಅಂತ ತಿಳ್ಕೊಳ್ಳೋಣ. 2025ರ ಪಿತೃಪಕ್ಷದ ಅವಧಿಯಲ್ಲಿ ನೀವು ಕಬ್ಬಿಣದ ವಸ್ತುಗಳನ್ನು ಹಾಗೂ ಚಾಕುವಿನಂತಹ ಚೂಪಾದ ವಸ್ತುಗಳನ್ನು ಖರೀದಿಸಬಾರದು. ಇವುಗಳನ್ನು ಖರೀದಿಸುವುದರಿಂದ ನಾವು ಪಿತೃಗಳ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ. ಕಬ್ಬಿಣದ ಅಥವಾ ಚೂಪಾದ ವಸ್ತುಗಳನ್ನು ಖರೀದಿಸುವುದರಿಂದ ಪಿತೃಗಳು ಸಂತುಷ್ಟರಾಗುವುದಿಲ್ಲ, ಬದಲಾಗಿ ನಮ್ಮ ಮೇಲೆ ಕೋಪವನ್ನು ತೋರಿಸುತ್ತಾರೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಚೂಪಾದ ವಸ್ತುಗಳು, ಕಬ್ಬಿಣದ ವಸ್ತುಗಳನ್ನು ಖರೀದಿ ಮಾಡುವುದನ್ನು ನಿಲ್ಲಿಸಬೇಕಾಗುತ್ತದೆ. ಎರಡನೆಯದಾಗಿ ಬಟ್ಟೆ ಹಾಗೂ ಇಂತಹ alankarika vastugalu ಖರೀದಿಸಬಾರದು. ಬಟ್ಟೆ ಈಗ ಆಲ್ಮೋಸ್ಟ್ ನಾವು ದೇವರಿಗೆ ಅಂತ ತೊಗೊಂಬರ್ತೀವಿ ಅಂದರೆ ಬಟ್ಟೆ ಇಡಲಿಕ್ಕೆ ಅಂತ ಅಂದರೆ ನಮ್ಮ ಹಿರಿಕರಿಗೆ ಪಿಂಡದಾನ ಮಾಡೋದಾಗಿರ್ಬೋದು. ಇವಾಗ ನಾವು ಬಟ್ಟೆನ ಅವರಿಗೆ ತಂದಿಡ್ಬೋದು ಅಷ್ಟೇ, ಪಂಚೆ ಟವಲ್ ಆ ಥರ. ಬಟ್ ಇಲ್ಲಿ ನಾವು ಅಲಂಕಾರಿಕ ವಸ್ತುಗಳಾಗಿರ್ಬೋದು ಅಥವಾ ಮನೆಗೆ ಯೂಸ್ ಆಗುವಂತಹ ಏನಾದರೂ ಸೀರೆ, ಬಟ್ಟೆ, ಮಕ್ಳಿಗೆ ಬಟ್ಟೆ ಈ ಥರ ಯಾವುದನ್ನು ಕೂಡ ಖರೀದಿನ ಮಾಡಬಾರ್ದು ಅಂತ ಇದೆ. ಪಿತೃಪಕ್ಷದ ಅವಧಿಯಲ್ಲಿ ನಾವು ಹೊಸ ಬಟ್ಟೆಯನ್ನು ಖರೀದಿಸಬಾರದು. ಈ ಅವಧಿಯಲ್ಲಿ ನಾವು ಹೊಸ ಬಟ್ಟೆಗಳನ್ನು ಖರೀದಿಸುವುದು ಅಶುಭವಾಗಿರುತ್ತದೆ. ಬಟ್ಟೆಯನ್ನು ಮಾತ್ರವಲ್ಲ, ಇದರೊಂದಿಗೆ ನಾವು ಚಿನ್ನ, ಬೆಳ್ಳಿ ಹಾಗೂ ವಾಹನಗಳಂತಹ ಅಮೂಲ್ಯವಾದ ವಸ್ತುಗಳನ್ನು ಕೂಡ ಈ ಅವಧಿಯಲ್ಲಿ ಖರೀದಿಸಬಾರದು. ಪಿತೃಪಕ್ಷದ 15 ದಿನಗಳ ಅವಧಿಯಲ್ಲಿ ಇವುಗಳನ್ನು ಖರೀದಿಸುವುದರಿಂದ ಕೆಟ್ಟ ಫಲಿತಾಂಶಗಳನ್ನು ಕೂಡ ಎದುರಿಸಬೇಕಾಗುತ್ತದೆ.
ಮೂರನೆಯದಾಗಿ, ಈ ತಪ್ಪನ್ನು ಕೂಡ ನೀವು ಎಂದಿಗೂ ಮಾಡಲೇಬೇಡಿ ಆಯಿತಾ. ಪಿತೃ ಪಕ್ಷದ ಅವಧಿಯಲ್ಲಿ ನಾವು ಹೊಸ ಮನೆಯ ಛಾವಣಿಯನ್ನು ಕೆಡವಬಾರದು. ಈ ರೀತಿ ಹೊಸ ಮನೆಯ ಛಾವಣಿಯನ್ನು ಪಿತೃ ಪಕ್ಷದ ಸಮಯದಲ್ಲಿ ಕೆಡುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಇದು ನಮ್ಮನ್ನು ಪಿತೃಗಳ ಕೋಪಕ್ಕೆ ಗುರಿಯಾಗುವಂತೆ ಮಾಡುತ್ತದೆ. ಪಿತೃ ಪಕ್ಷದ ಸಮಯದಲ್ಲಿ ನಾವು ಈ ತಪ್ಪುಗಳನ್ನು ಮಾಡುವುದರಿಂದ ಪಿತೃದೋಷಕ್ಕೆ ಗುರಿಯಾಗಬೇಕಾಗುತ್ತದೆ. ಇದರಿಂದ ಪಿತೃಗಳು ನಮ್ಮ ಮೇಲೆ ಅಸಮಾಧಾನಗೊಳ್ಳುತ್ತಾರೆ. ನಾವು ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನು ಕೂಡ ಎದುರಿಸುವಂತೆ ಮಾಡುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ವಿಡಿಯೋ ನೋಡಿದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು.